ಕೈ ಪಾಳಯದಲ್ಲಿ ಸಿಎಂ ಕುರ್ಚಿಯ ಕೂಗು ಅಂತೂ ಜಾಸ್ತಿ ಆಗ್ತಾ ಇದೆ. ಪರಮೇಶ್ವರ್ ಮುಂದಿನ ಸಿಎಂ ಅನ್ನುವಂಥ ಘೋಷಣೆ ಅಂತೂ ಜಾಸ್ತಿ ಇದೆ. ಗೃಹ ಸಚಿವರ ಮುಂದೆ ಬೆಂಬಲಿಗರು ಈ ರೀತಿಯಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಪರಮೇಶ್ವರ್ ಮುಂದಿನ ಸಿಎಂ ಅನ್ನುವಂಥ ಘೋಷಣೆಗಳು. ಸದಾಶಿವನಗರದ ನಿವಾಸದ ಬಳಿ ಬೆಂಬಲಿಗರು ಈ ರೀತಿಯಾಗಿ ಜೈಕಾರವನ್ನು ಹಾಕಿರುವಂಥದ್ದು. ಈ ವೇಳೆ ಸುಮ್ಮನಿರಪ್ಪ, ಯಾಕಪ್ಪ ಹಿಂಗೆ ಹೇಳ್ತೀರಾ ಅಂತ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬೆಂಬಲಿಗರಿಗೆ ಮನವಿಯನ್ನ ಮಾಡಿದರು, ಹಿಂಗೆ ಹೇಳಕ್ ಹೋಗಬೇಡಿ ಅಂತೇಳಿ. ಸೊ ಈಗ ಕೈ ಪಾಳೆಯದಲ್ಲಂತೂ ಈ ಸಿ ಎಂ ಕುರ್ಚಿಯ ಕಾಳಗ ಅಂತೂ ಜೋರಾಗಿದೆ. ಸಿದ್ದರಾಮಯ್ಯ ಬಿಟ್ಟರೆ ನೆಕ್ಸ್ಟ್ ಯಾರು ಅನ್ನುವಂಥ ಪ್ರಶ್ನೆ ಇತ್ತು. ಆದರೆ ಈ ಪ್ರಶ್ನೆಗೆ ಉತ್ತರಗಳು ಅಂತೂ ಜಾಸ್ತಿ ಇದ್ದಾವೆ. ಅದಕ್ಕೆ ಲಿಸ್ಟ್ ಅಂತೂ ದೊಡ್ಡದಾಗಿದೆ. ಒಂದು ವೇಳೆ ಮಲ್ಲಿಕಾರ್ಜುನ್ ಎಂಟ್ರಿ ಕೊಟ್ಟರೆ ಇದೆಲ್ಲವೂ ಕೂಡ ಏನು ನಡೆಯೋದಿಲ್ಲ. ಆದರೆ ಹಂಗೆ ಆಗಲಿಕ್ಕೆ ತೀರಾ ಕಡಿಮೆ. ಬಟ್ ಈಗ ಸಹಜವಾಗಿ ಅವರ ಒಂದು ಒಪಿನಿಯನ್, ಅವರ ಆಸೆ ಆಕಾಂಕ್ಷೆಗಳು ಏನಿರ್ತಾವಲ್ಲ ಅದನ್ನು ಹೇಳ್ತಾ ಇದ್ದಾರೆ ಅವರ ಬೆಂಬಲಿಗರು. ಆಗಬೇಕು, ಜಿ ಪರಮೇಶ್ವರ್ ಅವ್ರಿಗೂ ಕೂಡ ಸಾಧ್ಯತೆ ಇದೆ ಸಿ ಎಂ ಆಗೋದಕ್ಕೆ. ಹಾಗಾಗಿ ಅವರ ಬೆಂಬಲಿಗರು ಕೂಡ ಜೈಕಾರವನ್ನು ಹಾಕಿರುವಂಥದ್ದು. ಈ ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ಯಾವಾಗ ಈ ಮೂಡಾ ಪ್ರಕರಣ ಪ್ರಾಸಿಕ್ಯೂಷನ್ಗೆ ಹೋಯ್ತಲ್ಲ, ಅಲ್ಲಿಂದ ಶುರುವಾಗ್ತಾ ಇರುವಂಥ ಚರ್ಚೆಗಳು ಇದು ಸಿ ಎಂ ವಿಚಾರವಾಗಿ. ಬಟ್ ಇನ್ನೂ ಡಿಸೈಡ್ ಆಗಿಲ್ಲ, ತೀರ್ಮಾನ ಆಗಬೇಕಾಗತ್ತೆ. ಕೋರ್ಟಿಂದ ಯಾವ ರೀತಿಯಾಗಿ ತೀರ್ಮಾನ ಬರುತ್ತೆ ಅಂತೇಳಿ ವಾದ ಪ್ರತಿವಾದ ಆಯಿತು. ಸೊ ಮುಂದಿನ ದಿನಮಾನಗಳಲ್ಲಿ ತೀರ್ಮಾನ ಬರುವಂಥ ಸಾಧ್ಯತೆ ಇರುತ್ತೆ. ಒಂದು ಕಡೆ ಹೈಕಮಾಂಡ್ ಕಡೆಯಿಂದ, ಅಂದರೆ ಗೊತ್ತಿಲ್ಲದಂಗೆ ಕಾಂಗ್ರೆಸ್ ನಾಯಕರು ಹೈಕಮಾಂಡ್ ನಾಯಕರನ್ನು ಭೇಟಿಯಾಗುವಂಥ ಸಹಜವಾಗಿ ದೆಹಲಿಯತ್ತ ಹೋಗಿ ಮೀಟ್ ಮಾಡ್ತಾ ಇದ್ದಾರೆ. ಹಂಗಾಗಿ ಈ ರೀತಿಯ ಅನುಮಾನಗಳು ಸಹಜವಾಗಿ ಎಲ್ಲರೂ ಕೂಡ ಆಕಾಂಕ್ಷಿಗಳಿದ್ದಾರೆ. ನೇರವಾಗಿ ಕೆಲವೊಂದಿಷ್ಟು ನಾಯಕರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಎಂ ಬಿ ಪಾಟೀಲ್ ಅವರು ಕೂಡ ಹೇಳಿದ್ರು, ಯಾಕೆ ನಾನು ನಾಯಕ ಆಗಬಾರ್ದು ಅಂತೇಳಿ, ನನಗೂ ಕೂಡ ಆಸೆ ಇದೆ ಅಂತೇಳಿ. ಆಮೇಲೆ ಆರ್ ವಿ ದೇಶಪಾಂಡೆ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರುವಂಥ ಚರ್ಚೆಗಳು, ವೈರಲ್ ಆಗ್ತಾ ಇರುವಂಥ ಪೋಸ್ಟರ್ಗಳನ್ನು ನೋಡ್ತಾ ಇದ್ದಾರೆ. ಈ ರೀತಿಯ ಪೋಸ್ಟರ್ಗಳು ವೈರಲ್ ಆಗ್ತಾ ಇವೆ. ಆದರೆ D C M D K Shivakumar ಅಂತೂ ಸೈಲೆಂಟ್ ಆಗಿದ್ದಾರೆ. ಅವ್ರು ಹೇಳಿ ಮನಸ್ಸಲ್ಲಿ ಅಂತೂ ಅಂದ್ಕೊಂಡಿರ್ತಾರೆ, ಇದೇನು ನಡೆಯೋದಿಲ್ಲ, ಸಿದ್ದರಾಮಯ್ಯ ಇಲ್ಲ ಅಂತಂದರೆ ನಾನೇ ಸಿ ಎಂ ಆಗೋದು, ನೀವು ಯಾಕೆ ಹಿಂಗೆ ಅವಸರ ಮಾಡ್ತಾ ಇದ್ದೀರಿ ಅಂತೇಳಿ. ಒಟ್ಟಿನಲ್ಲಿ ಆರಂಭದಲ್ಲಿ ಯಾರು ಅನ್ನೋದಿತ್ತು, ಬಟ್ ಈಗಂತೂ ದೊಡ್ಡ ಮಟ್ಟದಲ್ಲಿ ಲಿಸ್ಟ್ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.